ಶ್ರೇತಾ ಯುಗದಾಗ ನಿಂದ ರಾಮಾವತಾರ್ ಇತ್ತ ಹಾ ರಾಮ ಅವತಾರ ರಾಮಂದ ಸೀತಾ ಲಗ್ನ ಆಗ್ಬೇಕಾದ್ರ ಹಾ ಲಗ್ನ ಆಗುವಾಗ ಸೀತಾನ ವಯಸ್ಸ ರಾಮನ ವಯಸ್ಸೆಟ್ಟಿತ್ತು ಹೌದ್ ಹೌದ್ ಹುಲಿ ವಿಜಯ್ ಕೇಳುದ್ ಹೌದಲಾ ಏನು ಸೀತಾಮಂದ ಸೀತಾ ಲಗ್ನ ಆಗುವಾಗ ಹೌದ್ ಸೀತಾನ ವಯಸ್ಸೆಟ್ಟಿತ್ತು ರಾಮನ ವಯಸ್ಸೆಟ್ಟಿತ್ತು ಶಾನ್ಯಾ ಬಾಳದಾರಿ ನೀ ಕೇಳಿದ ಪ್ರಶ್ನೆ ಸರಿಯಾ ಉತ್ತರ ಪಾಟೇ ನೀ ಪಾಟೇ ನಾನು ಪಾಟೇ ನೀ ಓಡಿಯದ ದೈವಕ್ಕೆ ವಂದನಾ ಮಾರ್ಜಿನೇ ಆಗೆ ಆಗಾ ಜಾಗಿಯೇ ಆಗಾ ಆಗಾ ವಿಜಾಪೋರ ಜಿಲ್ಲಾದಾಗ ಪ್ರಖ್ಯಾತ ತಮಶಿನಾ

சாந்தி சோதர மாவன பெட்டேனா சாந்தி சோதர மாவன சங்க பெட்டேனா கண்டன கட்டிய ಮಾವನ ಸಂಗ ಭಿ ಶಿ ಸೋದರ ಮಾವನ ಸಂಗ ಎನ್ನತನಕ ಎನ್ನ ರಗಗರೆ ತೊಟ್ಟೇನಾ ಎನ್ನತನಕ ಎನ್ನ ರಗಗರೆ ತೊಟ್ಟೇನಾ ಕನ್ಯಾ ಪ್ರಾಯದೊಳು ಮೊಗಲಿ ಹೋಗಿ ಮೊಟ್ಟೇನಾ ಕನ್ಯಾ ಪ್ರಾಯದೊಳು ಮೊಗಲಿ ಹೋಗಿ ಮೊಟ್ಟೇನಾ ಅಂತರಂಗರ ಗੰಡನ ಬೊಳ್ಳ ಕಟ್ಟೇನಾ ಹಾ ಶಾಂತಿ ಸೋದರಮಾವನ ಸಂಗ ಬೆಟ್ಟಿನ ಶಾಂತಿ ಸೋದರಮಾವನ ಸಂಗ ಬೆಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ாயி நெக்கணிதனி கண்டனிண்ட நாயி நெக்கி பணத்தி ಜರ್ ಕರ್ ತಿದನ ಉलट ನಾ ಮಾತಾಡ್ ನೆಂದ್ರಿ ಈ ಮೌಲಕಕ ಜಗದ ಮೇಲೆ ಜಿಗದ ಸಾಯ್ತ ನಾನು ಒಳ್ಳೆ ಮನ್ಸ ಆದ್ರೆ ಜಗದ ಮೇಲೆ ಸಾತ್ ಹೋಗಬೇಕು ನನ್ನ ಮಾತು ಕೇಳಿದ್ರು ಹೌದು ಹೌದು ಉರ್ಲ ಹಾಕೋಬೇಕು ಗಂಡನೆ ಬಿಟ್ಟು ಹೆಾಣತಿ ನಾ ಪಣತಿ ನೆಕ್ಕಿದ ಪಣತಿ ನೆಕ್ಕಿದ ಹಂಡ ನಾಯಿ ನೆಕ್ಕಿದ ಪಣತಿ ದಂಗ ಅಂದಿ ಹೌದಿಲ್ಲ ಮತ್ತೆ ಮಾಡ್ಕೊಂಡ ಗಂಡನ ಹಾ ಮತ್ತೊಬ್ರ ಕೈಯಗೆ ಓದು ಕುರ್ತಿದ್ದಂದ್ರೆ ಅವಂಗನ ಗಂಡನ ಬೇಕೋ ಏನ್ನ್ ಬೇಕೋ ಮೌಲಾ ಮುನ ನಾನು ನೆಂದ್ರೆ ಬಿರುಸಾಗ್ತತಿ ಮಾತು ನಾಂಗಿಲ್ಲ ಹೌದು ಮಾಡ್ಕೊಂಡ ಗಂಡನ ಸ್ವತ್ತ ಬಿಟ್ಟ ಹ್ಯಾಂಡ್ ತಂದಿ ಹೌದು ಒಂದ್ ಪುರಾಣದೊಳಗಿನ ಮಾತು ಹೇಳ ಮೌಲಾಕಕ್ಕ ನಿನಗ ಹೇಳುವ ಯಾವ ಪಾಂಡು ಹೌದು ರಾಜ್ಯ ಒಂದ್ ಮಾದರಿ ಇನ್ನೊಬ್ಬಕಿ ಕುಂತಿ ಖರೀಯ ಇಬ್ಬರು ಹೆಂಡ್ರಿದ್ರು ಹೌದು ಇಬ್ಬರು ಹ್ಯಾಂಡ್ರಿದ್ದಾಗ ಏನೈತ್ರಿ ಈ ಪಾಂಡು ರಾಜ ಏನ್ ಮಾಡಿದ್ದ ಏನ್ ಮಾಡ್ತನ್ರಿ ಬ್ಯಾಟಿ ಆಡ್ಲಾಕ್ ಹೋಗಿದ್ದ ಅಡಿವ್ಯಾಗ ಖರೀ ಆಯ್ತಾವ ಅಲ್ಲಿ ಈ ಬರ ಗಂಡ ಹೆಣತಿ ರೂಪ ಬದಲಿ ಮಾಡಿ ಕೆ ಜಿಂಕಿ ಅವತಾರ ತಾಳಿ ಕೂಟಕ್ಕೆ ಸರಸ ಸಲ್ಲಾ ಪಾಡ್ಲಾತಿದ್ರು ಹೌದು ಹೌದಾ ಅಡವಿ ಒಳಗ ಸರಸ ಸಲ್ಲಾ ಪಾಡ್ಲಾತಿದ್ರ ರೂಪ ಬದಲಿ ಮಾಡಿ ಮಾಡಿ ಜಿಂಕಿ ಅವತಾರ ತಾಳಿ ರೂಪ ಬದಲಿ ಮಾಡಿ ಸರಸ ಸಲ್ಲಾ ಪಾಡುವಾಗ ಹೌದು ಪಾಂಡು ರಾಜ ಹೋಗಿ ನೋಡಿದ ಪಕ್ಕಾ ಬ್ಯಾಟಿ ಸಿಕ್ತ ತೇಳಿ ಕುದು್ರಿ ಮೇಲೆ ಕೊತ್ತದ ಕೈಯಾಗ ಬಿಲ್ಲ ಬಾಣ ತಗೊಂಡ ಬಾಣ ಹೊಡೆದ ಆ ಬಾಣ ಹೋಗಿ ಆ ಚಿಗರಿ ಮೈಯಾಗ ನಟಿತು ನಡ್ತಿರ್ಲ ಚಿಗಿರಿ ರೂಪ ತನ್ನ ಮಾನವ ರೂಪ ತಾಳಿ ನಿತ್ತು ಹೌದ ಶ್ರಾಪ ಕೊಟ್ಟ ಹೊಳಿಗರಿ ನಾವ ಗಂಡ ಹೆಂಡತಿ ಸರಸ ಹೆಣ್ತಿ ಆಡುವಾಗ ನನಗ ಬಾಣ ಹೊಡೆದ ನಾವ್ ಗಂಡ ಹೆಂಡತಿ ಕೂಟ ಕುಡಿದು ನೀ ಬಂದ್ ಮಾಡಿಸಿ ಅಂದ್ರೆ ಹೌದು ನೀನು ನಿನ್ನ ಹೆಂಡತಿನ ಮುಟ್ರೆ ಮರಣ ಆಗ್ಬೇಕಂತ ಶ್ರಾಪ ಕೊಟ್ಟತದ ಚಿಗರಿ ಕರಿ ನಿನ್ನ ಹೆಂಡತಿ ನೀನು ಕೂಟ ಕೊಟ್ರ ನಿನ್ನ ಹೆಂಡತಿನ ಮುಟ್ರ ನಿನ್ನ ಹೆಂಡ್ರ ಸಾಯ್ಬೇಕನ್ನುವಂತ ಶ್ರಾಪ ಹಾ ಕೊಡ್ತಿರ್ಲೇ ನೀರೇ ಸಾಯಿ ನೀನ್ ಹೆಣ್ತೀರೇ ಸಾಯ್ಬೇಕನ್ನ ಸ್ರಾಪ್ ಕೊಟ್ಟಾಗ ಹೌದು ಈ ಶ್ರಾಪ್ ಇಟ್ಕೊಂಡು ಬಂದ ಕುಂತಿ ಮುಂದೆ ಹೇಳಿದ ಕುಂತಿ ಮಾದರಿ ಮುಂದೆ ಹೇಳಿದ ಆದ್ರೂ ಉಪ್ಪು ಉಂಡೀರ ಗಪ್ಪ ಹೆಂಕ್ ಕುಂಡಿರ್ತದ ಇವು ಗಪ್ಪ ಕೂತ್ರು ಉಪ್ಪು ಉಂಡಿರು ಕಾಯ ಗಪ್ಪ ಕುಂಡಿರ್ಲಿಲ್ಲ ಪಾಂಡುರಾಜ ಏನ್ ಮಾಡಿದ್ರಿ ಸಾಯೋದಂತ ಕರೆ ಐತಿ ಬಾ ತೇಳಿ ನಿಶ್ಚಿತ ಐತಿ ಅಂತ ಹೇಳಿ ಹೋಗಿ ಹೆಣ್ತೀನ ಮುಟ್ಟಿದೀನ ಅವಾಗ ಮಾದರಿ ಸತ್ತೊಳ ಅಲ್ಲಿ ಹಾ ಸತ್ತಳ ಮಾದರಿ ಸತ್ತಳು ಇನ್ನು ಇರೋದು ಒಂದು ಇದನ್ನೂ ಒಂದು ಹೆಣತಿನ ಕಳ್ಕೋತಾನೆ ಅನ್ನೋ ನಾ ಏನ ತಿಳ್ಕೊಂಡು ಹೌದು ಇದೆ ಇವ್ ಏನ್ ಮಾಡಿದ ಏನ್ ಮಾಡ್ತಾನ ಕುಂತಿಗೆ ಯಾವ ಮತ್ತಿನ ಮಕ್ಕಳ ವಂಶಧಾರಿಕ ಬೇಕಲ್ಲ ಹೌದೌದು ಮಕ್ಕಳು ಕಾಗಿ ಒಂದ್ ದಗದಾತಿ ಪಾಲಿ ಏನಾಯ್ತು ಅವಾಗ ಪಾಂಡು ರಾಜ ಇದ್ದವ್ ಕುಂತಿಗತ್ತ ನಮ್ದು ಎಂತ ಸಂಸಾರ ಹೌದು ನಾ ರಾಜ ಇದ್ರಿ ಏನೋ ದೊಡ್ಡ ಊರದ ಪಟ್ಟಾಭಿಷೇಕ ಮಾಡ್ರಿ ಏನ್ ನನಗ್ ಬತ್ತು ಏನಿದ್ರೆ ಮಕ್ಕಳ ಮನೆಯಲ್ಲಿ ಅಕ್ಕಿಲ್ಲ ನನ್ನ ಮನೆಯಾಗ ಮಕ್ಕಳ ಹುಟ್ಟು ಆಗಲಿಲ್ಲ ನಿನ್ನ ಮೈ ಮುಟ್ಟು ತಾಕತ್ತು ನನ್ನಲ್ಲಿ ಉಳಿದಿಲ್ಲ ಹೌದು ಅಂದಾಗ ಒಂದು ಮಾತು ಹೇಳಕ್ಕೆ ಯಾರ ಕುಂತಿ ಏನಿತ್ತು ಹೇಳ್ತಾರ ಪತಿದೇವ ದೇವ ನಾನು ಸಣ್ಣಕ್ಕಿದ್ದಾಗ ನನಗ ಐದು ವರ ಯಾವ ಯಾವ್ಯಾವ್ರಿ ಅವ ಐದು ಮಂತ್ರ ನೋಡಿದ್ರೆ ಐದು ನನಗೆ ನನಗ ಅಂದೋಳಿಕೆ ಹೌದು ಹೊಲಿ ಖರೀದ್ ನನಗ ಹೌದು ಐದು ಮಂತ್ರ ನೋಡಿದ್ರೆ ಐದು ಹೌದು ಗಂಡ ಕೇಳ್ತಾಡಿ ವಿಚಾರ ಮಾತೈತಿ ಹಿರಿಯರ ಇವ್ ಹೇಳ್ತಾನು ಬಿಟ್ಟ ಹ್ಯಾತಿ ಹಂಡ ನಾಯಿ ನೆಕ್ಕಿದ ಪಣತಿ ಅಂದಿ ಹೌದ್ ನಾಯಿ ಹಂಡನ ಪಣತಿ ಅಂತ ಹೇಳ್ತಿ ಮಾಡಿಕೊಂಡ ಹ್ಯಾಂಡ್ತಿ ಗಂಡ ಕೇಳ್ತಾಳ ನಿನಗಂತೂ ನನ್ನ ತೆಕ್ಕ ಬರುದಾಗೋದಿಲ್ಲ ಹೌದಲ್ಲ ಮಕ್ಕಳ ಮಾಡೋ ತಾಕತ್ತು ನಿನ್ನಲ್ಲಿ ಇಲ್ಲ ನಿನ್ನಲ್ಲಿ ಇಲ್ಲ ಮತ್ತ ನಿನ್ನಲ್ಲಿ ಇಲ್ಲಕಂದ್ರ ನನ್ನ ತ್ಯಾಕ ಮಾತ್ರದ ಮಾತ್ರದಿಂದ ಮಕ್ಳು ಮಾಡ್ತೇನಂದ್ಳ ಆಕಿ ಹೌದು ಖರೀದಿಲ್ಲ ಏ ಬ್ಯಾಡ ಮತ್ತೊಂದು ನಾಯಿ ಬಂದು ನಿನ್ನ ನೆಕ್ಕುದು ಬ್ಯಾಡ ಅಂತ ಹೇಳಿ ಗಾಂಡ ಅವಾಗ ಪಣತಿ ಚಲೋ ತಂಗಿ ಇಟ್ಕೋಬೇಕಾಗಿತ್ತು ಇಟ್ಕೊ ಮಂಗಿಲ್ಲ ಮೊದಲು ಹಂದಿ ಕೈಯಾಗ ನಿನ್ನ ಪಣತಿ ನೆಕ್ಕಲ ಕೊಡ್ತೀ ಅಂದ್ರೆ ನಾಚಿಕೆ ಬರಂಗಿಲ್ಲ ನಿನಗೇನು ಮೂರು ಬಿಟ್ಟು ಬಂದೇನು ನಿನ್ನ ಪಣತಿ ನೀನ ಕೈದಿಂದ ಎತ್ತಿ ಕೊಟ್ಟದಿ ಎಜ್ ಬದಲ ಪಣೀ ನೆಕ್ಕತ್ತಿದ್ರೆ ನೆಕ್ರಿ ಕರೆ ದೀಪ ಹಚ್ಚ್ರಿ ನನ್ನ ಮನೆಗೆ ಹೇಳಿ ಅದು ಹೌದು ಯಾರೋ ಬಂದ ಯಾವ್ದ್ ನೀನು ಪಣತಿ ತಗೊಂಡ ಮತ್ತಪ್ಪ ಬಂದ ದೀಪ ಹಚ್ಚಿ ಹೋಗ್ಯಾನದ್ರಾಗ ಏ ಹೋಗ್ಯಾರಲೇ ಬೇಕಂದ್ರ ಮಹಾಭಾರತ ಲೇಖಿ ಐತಿ ಬಾಯ್ ತುಂಡಿ ಅಲ್ಲ ಇಲ್ಲ ಅದಕ್ಕ ಯಮನ ಮಂತ್ರದಿಂದ ಧರ್ಮರಾಜ ಹುಟ್ಟಿ ಬಂದ್ರನ ಮಂತ್ರದಿಂದ ಯಾವ ಅರ್ಜುನ ಹುಟ್ಟಿ ಬಂದ ಹುಟ್ಟಿ ಬಂದ ನಕುಲ ಸಹದೇವರ ಮಂತ್ರದಿದ್ರ ಅಶ್ವಿನಿ ಕುಮಾರ ಮಂತ್ರದಿಂದ ನಕುಲ ಸಹದೇವ್ರ ಹುಟ್ಟಿ ಬಂದ್ರು ವಾಯುದ ಮಂತ್ರದಿಂದ ಭೀಮ ಹುಟ್ಟಿ ಬಂದ ಹುಟ್ಟಿ ಬಂದಲ್ಲ ಮತ್ತೆ ಇಲ್ಲಿ ನಾಯಿ ನೆಕ್ಕಿದ ಪಣತಿ ಅಂತ ಹೆಣ್ ತಿನ್ನ ಮತ್ತೆ ಹೆಂಗ ಒಳಗ ತಗೊಂಡಿ ಹೆಂಗ್ರಿ ತಾಮ ಹೊಟ್ಟಿ ಕಮ್ಮಿ ಬಿತ್ತು ಹ್ಯಾಂಡ್ರ ನೋದ್ ಇಸ್ಪಟದಾಗಿಟ್ಟು ಮಾರಿ ತಿಂದ್ರ ತಿಂದ್ರ ಇವ್ರ ಗಂಡಸ್ರ

ಕೆತ್ತ ಚಾಳಿ ಇದ್ದಂತ ಅಕ್ಕ ಅಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗ ಬೆಕ್ಕ ಹೌದು ಹೌದು ಹೇಳಿ ಅಂದ್ಲೆ ಬೆಕ್ಕು ನಾವ್ ಆಗಿಲ್ಲ ಏ ನಾವು ಇಲ್ಲಿ ಬೆಕ್ಕಾದ ಇವನ ಕಣ್ಣು ಮುಚ್ಚಿ ಹಾಲ್ರೆ ಕುಡಿ ಕಣ್ಣು ತೆರೆದರೆ ಕುಡಿ ಕುಡಿ ಬೆಕ್ಕಾದವ್ ನಿಮ್ಮ ಇಂದ್ರ ದೇವನ ಆಗಿ ಬಾಚಲ್ ಸಂದ್ರೆ ಅಂತ ಓಡ್ತಿದ್ದ ಹೌದು ಹೌದು ಬೇಕಾದವ್ರ ನಾವ್ ಅಲ್ಲ ಅಲ್ಲ ನೀನ ಅದ ಬೆಕ್ಕಾಗಿ ಓಡಿದಕ್ಕಾಗಿ ನಿನ್ನ ಶರೀರ ಎಲ್ಲ ಯೌನಿ ಆಗ್ಲತ್ತೇಳಿ ಯಾವ ಅಹಿಲ್ಯನಗ ಯಾವ ಅಹಿಲ್ಯಾರ ಗಂಡ ಯಾರ ಗೌತಮ್ ಋಷಿ ಹೌದೇವ ಶ್ರಾಪ್ ಕೊಟ್ಟದಕ್ಕಾಗಿ ಏನಾದ್ರೂ ಬೆಕ್ಕಿನ ಮೈ ಮೇಲೆ ಕಲಿ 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 ಟಿಬುಕ್ ಟಿಬುಕ್ ಕಲಿ ಅದಾವ ಏನಾದ್ರು ಬೆಕ್ಕಿ ಗೆಲಿಬೇಕು ಸಂಧಾನ ಬೆಕ್ಕ ಬೆಕ್ಕಾದವ್ರೂ ನೀವು ಮಂದಿ ಮನೆಯಾಗ ಹೋಗಿ ಕದ್ದ ಮುಚ್ಚಿ ಹಾಲು ಕುಡಿಯವ್ರು ನೀವು ಮತ್ ಹೋಗಿ ಮತ್ ಹೋಗವನು ನೀನ ಬರವನು ನೀನ ಅದಕ್ಕೆ ಏನ್ ಹೇಳ್ತಾರ ಏನಂತ ಆರು ಮೂರು ಮಂದಿ ತಲಿಯ முன்னுறுதூர மாறி அழுகி அட்டேனா முன்னூறுதார்த்த மாறி அழுகி அட்டேனா மக்களே மாரியுள்ளதேவர அடியா குட்டேனா மாரியுள்ளதேவர கட்டேனா ಒಲಿಯದ ಕಂಡಾಗ ಒಣಗಿ ತಗೊಳ್ಳೋ ಹೆಟ್ಟೇನಾ ಒಲಿಯದ ಕಂಡಾಗ ಒಣಗಿ ತಗೊಳ್ಳೋ ಹೆಟ್ಟೇನಾ ಹಿಂಗ ನಡ್ಕೊಂಡು ಹಿಡ್ದಾಗಲ ಕಥಾಟೇನಾ ಆ ಹಿಂಗ ನಡ್ಕೊಂಡು ಕಟ್ಟೇನಾ ಹಾ ಸಂತೆ ಸೋದರ ಮಾವನ ಸಂಘ ಭಾ ಅಂತ ರಂಗ ದ ಗಂಡ ಕಟೆನಾವನ ಸಂಘ ಭಾ ಸಂತ ಸೋದರ ಮಾವನ ಸಂಗ ಭಟ್ನಾಂಗದ ಗಂಡನ ಕಟೆನಾ संधी सोदर मावन सैंग भेटेला आजी सोदर मावन संग भेटेला आता गुरे आेवाड अंकुरटेना मौला का शणे बहारी बळ शे ಅದಕ್ಕೊಂದು ಮಾತು ಏ ಕೇಳ್ಬೇಕ ಅವ್ರಲ್ಲಿ ಒಂದು ಭ್ರಮೆ ಹೊಕ್ಕದ ಬರೀ ಒಂದು ಹುಡುಗ ಹೋಗಿ ಲಗ್ನ ಮಾಡ್ಕೊಂಡು ಬಳ ಕಟ್ಟ ಹ್ಯಾಂಡ್ ತೆಗತಾಳ ಹೌದು ಹೌದ್ರಲ್ಲೇ ಅವ ಹಾಡದ ಹೊರಸಲ್ ಮೇಲೆನ ಹ್ಯಾಂಡತರಿ ಸಣ್ಣ ಗಿರತಾಗ ಗಂಡತ್ತವ ಹೌದು ಹೌದು ಹೆಂಗ್ರಿ ಈಗ ಮನೆಯಾಗ ಒಂದ್ ಹುಡಿ ಹುಡುಗ ಹುಟ್ಟತತ್ಲೇ ಹುಡ್ತದೇ ಆ ಮಗಳ ಹೊಟ್ಟಿಲೆ ಒಂದು ಹುಡುಗ ಹುಟ್ಟಂದ್ರ ಹೌದು ಅವಾಗ ಆಯ್ ಬರ್ತಿರ್ತಾಳಿ ಏನು ಹುಟ್ಟೈತಿ ತಂಗಿ ಕೇಳ್ತಾಳ ಅವಾಗ ಮಗಳು ಏನ ತಾಳತ್ತ ಸಣ್ಣ ಗಂಡ ಹುಟ್ಟ್ಯಾನ ಬಾರ ತಾಳತ್ತಿ ಒಳಗ ಹೌದು ಹೌದಾ ಅವಾಗ ನಾ ಯಾರಿಗೆ ತಾಳಿ ಕಟ್ಟಿಲ್ಲ ಅಲ್ಲೇ ನಾ ಗಂಡ ಆಗಿನ ಅತ್ತ ನಿನಗೊಂದು ಭ್ರಮೆ ಹೌದು ಹೌದೇ ನೀ ಏನು ಕೇಳ್ತಿಲ್ಲ ಮೂಲಕ ನಂದು ಮಾತ ಅಲ್ಲೇ ಐತಿ ಐತಿಲ್ಲ ಅದ ಹುಡುಗಿ ಹೊಟ್ಟಿಲೆ ಮಗಳ ಹೊಟ್ಟೆಲೇ ಹೆಣ್ಣು ಹುಟ್ಟಿರ್ತೈತಿ ಹಾ ಹುಟ್ತದಲ್ಲ ಮುತ್ಯಾ ಬರ್ತಿರ್ತಾನ ಒಳಗೆ ಹಾ ಬರ್ತಲ್ಲ ಮುತ್ಯಾ ಮುತ್ಯ ಬರಗೆ ಏನು ಕೇಳ್ತಾನ ಮಗಳಿಗೆ ಏನಂತ ತಂಗಿ ಹಾ ಏನು ಹುಟ್ಟಿತೆ ದೇವ ಹೌದು ಕೇಳ್ದಲ್ಲ ಅವ ಮಗಳೇನು ಹೇಳ್ತಾಳೆ ಏನು ದೇವ ಏ ನಿನ್ನ ಸಾನೆ ಹೆಂಡ್ ಹುಟ್ಟಾಳ ಬಾರೋ ಹೌದು ಹೌದು ಮಾವಗೆನಕ ತಾಳಿ ಕಟ್ಟಿರ್ತೀಯ ನೀ ಒಳಗ ಇಲ್ಲ ಇಲ್ಲ ನೀನು ಸಣ್ಣ ಗಂಡ ಆಗ್ಯಾದಿ ನೀನು ಲಾಕ್ಲೆ ನಾನು ಸನೆ ನಿಮ್ಮ ಮುತ್ಯಾಗ ಆಗ್ಯಾನಿ ಹೌದ ಹೌದ್ ನೀ ನಮ್ಮ ಮೈಗೆ ನಾ ಆಗಿನಿ ತಳದಾಗ ಚೇಳ್ರಿ ಇಷ್ಟ ಹೌದ ಪ್ರಶ್ನೆ ಎಲ್ಲಿ ಉತ್ತರ ಉತ್ತರವೂ ಅಲ್ಲೇ ಐತಿ ಅಲ್ಲಿ ಐತಲ್ಲ ಹಂಗಾ ಅವ್ರಿಗೊಂದು ಭ್ರಮಿ ಆಗ್ಯದ ಅಂದ್ರ ವಯಸ್ಸಾದ ಮ್ಯಾಲ ತುಡ್ಗಾ ಹುಡುಗಿ ಲಗ್ನ ಮಾಡ್ತಾರಲ್ಲ ಹೌದ್ ಹೌದು ಇದೊಂದು ಅದಕ್ಕೆ ನಾವೊಂದು ಮಾತು ಕೇಳ್ಬೇಕತ್ತೇನ್ರಿ ನಮ್ಮ ಅವ್ಲಾಕಾಕ ಏ ಕೇಳ್ರಿ ಜೇಳಿಯಲ್ಲ ಹೇಳಂಗ ಕಾಣ್ತದ ಹುಡುಗ ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರೆ ಈಗ ನಮಗೆ ವಯಸ್ಸು ಎಟ್ಟಿರ್ತಾರೆ ರೀ ಹಾಂ ಹೇಳ್ರಿ ವಾ ಹುಡುಗಿದ ಹಾಂ ಹದಿನೆಂಟ ಹೌದು ಹುಡುಗಂದ ಇಪ್ಪತ್ತು ಒಂದು ಇದು ಜನರಲ್ ಒಳಗಾಯ್ತು ಹೌದು ಹುಡುಗಿಗೆ ಹದಿನೆಂಟು ಹುಡುಗಗೆ ಇಪ್ಪತ್ತು ಐತಿ ಐತಂದ್ರೆ ಹೌದಾ ತ್ರೇತಾ ಯುಗದಾಗ ನಿಂದು ರಾಮಾವತಾರಿತ್ತು ರಾಮ ಅವತಾರ ರಾಮಂದು ಸೀತಾಂದ ಲಗ್ನ ಆಗ್ಬೇಕಾದ್ರೆ ಹಾಂ ಲಗ್ನ ಆಗುವಾಗ ಸೀತಾನ ವಯಸ್ಸಿಟ್ಟಿತ್ತು ರಾಮನ ವಯಸ್ಸು ಇಟ್ಟಿತ್ತು ಹೌದು ಹೌದು ಹುಲಿ ವಿಷಯ ಕೇಳುವುದು ಹೌದಲಾ ಹಾಂ ಏನು ಸೀತಾಂದ ಸೀತಾಂದ ಲಗ್ನ ಆಗುವಾಗ ಹೌದು ಸೀತಾನ ವಯಸ್ಸೆಟ್ಟಿತ್ತು ರಾಮನ ವಯಸ್ಸೆಟ್ಟಿತ್ತು ಹಿ ಶಾನೆ ಬಾಳದಾರಿ ಏ ಶಾನೆ ನಿಮ್ ಕಾಕೇವಾಡಿಯಲ್ಲಿ ನಾಂಬೂ ಮಂದ ಮೇಟೇನಾ नरसिंह ना चरण कहानी आए टेना कंदा नरसिंह ना चरण कहानी आए टेना अंदर अंदर गंदा ना गोला कटेना हाँ संधि and uh, i